ನೀರು ದೋಸೆ ನೀರು ದೋಸೆ ಗ್ರೇವಿಗೆ ಹಾಕ್ಕೊಂಡು ಹ್ಞೂ ಹ್ಞೂ ಪಕ್ಕಾ ಮಂಗಳೂರು ಸ್ಟೈಲು ಮೀನೂಟ ಏನಾದ್ರು ನೀವು ಟ್ರೈ ಮಾಡಬೇಕು ಅಂತಂದರೆ ನಾವು ಹಾಕೋ ಈ ಲೊಕೇಶನ್ಗೆ ಬರಲೇಬೇಕು.
ಟೊಮೆಟೊ ಬೇಯಬೇಕು. ಚೂರು ಬೇಯ್ತು. ದಪ್ಪ ದಪ್ಪಗಿರೋ ಎರಡು ಇಟ್ಟಿದ್ದೀನಿ ಇಲ್ಲಿ, ದಪ್ಪ ದಪ್ಪದ ಎರಡು ಇದೆ. ಯಾರು ಕಟ್ಪಿಸಿ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಜಲಜ.
ಜಲಜ ಅಂತ. ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ ಇಲ್ಲಿ ಈ ಜಾಗದಲ್ಲಿ?
ಹೆಚ್ಚಿಗೆ ಮೂವತ್ತು ವರ್ಷ ಆಯ್ತು.
ಮೂವತ್ತು ವರ್ಷ ಆಯಿತು. ಓಕೆ, ಮೂವತ್ತು ವರ್ಷ. ಏನೇನು ಮೀನು ಸಿಗುತ್ತೆ ಇಲ್ಲಿ?
ಇಲ್ಲಿ ಬಂಗಡೆ, ಕುರ್ಚಿ, ನಂಗು, ಆಮೇಲೆ ಅಂಜಲು, ಆಮೇಲೆ ಕಾಟ್ಲಕ್, ರೂಪ್ಚಾನು.
ಓಕೆ ಓಕೆ. ಇದು ಇವಾಗ ಬಾಂಗ್ಡಾ ಫ್ರೈ ಮಾಡ್ತಾ ಇದ್ದೀರಾ?
ಹಾಂ, ಬಂಗಡೆ ಇದೆ, ಕಾಟ್ಲಕ್ ಇದೆ.
ಹಾಂ ಹಾಂ ಹಾಂ, ಓಕೆ ಓಕೆ. ಅಂದರೆ ಡೈಲಿ ಬಾಂಗ್ಡಾ ಸಿಗುತ್ತಾ? ಅಂದರೆ ಸೀಸನ್ನು ಸೀಸನ್ನು ಎಷ್ಟು ಡೈಲಿ ಬಾಂಗ್ಡಾ ಇರುತ್ತೆ?
ಹಾಂ, ಸೀಸನ್ ಸೀಸನ್ ಬಂಗಡೆ ಅಂತೂ ಡೈಲಿ ಇರ್ತದೆ. ಬಂಗಡೆ ಅಂತೂ ಡೈಲಿ ಇರ್ತದೆ.
ಓಕೆ ಓಕೆ. ಆಮೇಲೆ ಊಟದಲ್ಲಿ
ಊಟದಲ್ಲಿ ಬಾಯ್ಲ್ಡ್ ರೈಸ್, ವೈಟ್ ರೈಸ್, ನೀರು ದೋಸೆ, ಮುದ್ದೆ, ಚಪಾತಿ, ಇಷ್ಟೆಲ್ಲ, ಮೊಟ್ಟೆ, ಹಾಂ, ತರಕಾರಿ ಸಾಂಬಾರು.
ಹಾಂ ಹಾಂ ಎಲ್ಲ ಸಿಗುತ್ತೆ. ಅಂದರೆ ಚಿಕನ್ ಐಟಮ್ ಸಿಗಲ್ಲ?
ಚಿಕನ್ ಇದೆ, ಚಿಕನ್ ಫ್ರೈ ಇದೆ, ಚಿಕನ್ ಸುಕ್ಕ, ಚಿಕನ್ ಸುಕ್ಕ, ಆಮೇಲೆ ಮೀನು ಸಾರು, ಚಿಕನ್ ಸಾರು, ತರಕಾರಿ ಸಾರು, ಮೂರು ಇರ್ತದೆ.
ಚಿಕನ್ ಐಟಮ್ ಸಿಗುತ್ತೆ. ಓಕೆ, ಚಿಕನ್ ಸುಕ್ಕ. ಓಕೆ ಓಕೆ. ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಫುಲ್ಲು ಬಿಸಿನೀರಲ್ಲಿ ತಟ್ಟೆ ತೊಳೆದು ಕೊಡ್ತಾರೆ. ಹೈಜಿನಲ್ಲಿ ಮಾತ್ರ ನಂಬರ್ ಒನ್ನು. ನಾವು ರೋಡ್ ಸೈಡಲ್ಲಿ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಕೊಡಲ್ಲ. ಶುಚಿ ರುಚಿ ಮಾತ್ರ ಒಳ್ಳೆ ಸೂಪರಾಗಿದೆ.
ಪಾಡಲ್ಲ ಹೇಗಿದ್ದಾನೆ ಈಗ?
ಹಾಂ
ಬಾಯ್ಲ್ಡ್ ರೈಸ್, ಚಿಕನ್ ಸುಕ್ಕ.
ನೋಡಿ, ಒಂದು ಬಾಂಗ್ಡಾ ಫ್ರೈ, ಮುದ್ದೆ, ನೀರು ದೋಸೆ, ಚಿಕನ್ನು ಸುಕ್ಕ, ಆಮೇಲೆ ಮೀನು ಸಾಂಬಾರು, ಸಾಂಬಾರು ಜೊತೆ ಒಂದು ಬಾಂಗ್ಡಾ ಮೀನು. ಇಷ್ಟು ತೊಗೊಂಡಿದ್ದೀನಿ. ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಮಾಡ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ, ಬನ್ನಿ. ಫಸ್ಟು ಒಂದೇ ಒಂದು ಫ್ರೈ ಬೈಟ್ ತೊಗೊಂಡ್ಬಿಡ್ತೀನಿ.
ಹ್ಮ್ ಮೀನಿಗೆ ಒಳ್ಳೆ ಮಸಾಲೆ ಹಿಡ್ದಿದೆ, ಫ್ರೆಶ್ ಮೀನು ನೋಡಿ. ಇಲ್ಲಿ ನೋಡಿ, ಮೀನು ಫ್ರೆಶ್ ಅಂತ ನೀಟಾಗಿ ಗೊತ್ತಾಗುತ್ತೆ. ಮೀನು ಮಾತ್ರ ಸಖತ್ತಾಗಿದೆ ಟೇಸ್ಟು. ಫಸ್ಟ್ ಬೈಟಲ್ಲಿ ಫಿದಾಗೋದೆ. ಬಾ ಬಾ ಬಾ, ಒಂದು ಬೈಟ್ ಮುದ್ದೆ, ಆಮೇಲೆ ಅನ್ನ. ಮುದ್ದೆನ ಮುರ್ಕೊಂಡು ಸಾರು ಒಂದ್ಸರಿ ಉಳ್ಳಾಡ್ಸ್ಕೊಂಡು ಮುದ್ದೆ. ಆಹಾ, ಮೀನು ಸಾಂಬಾರು ನಾರ್ಮಲಾಗಿ ಹುಳ್ಳಿ ಹಿಟ್ಟೆ ಇಟ್ಟಿರ್ತಾರೆ, ಅದ್ರ ಜೊತೆಗೆ ಆ ಮಸಾಲೆ ಇರುತ್ತೆ ನೋಡಿ, ಅದು ಟೇಸ್ಟ್ ಮೈನು. ಈ ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆಯವರೆಲ್ಲ ಎತ್ತಿದ ಕೈ. ಕಾರಣ ಏನಂತಂದ್ರೆ ಕರಾವಳಿ ಅವರೇ ಮೀನಿನ ಅಡಿಗೆಯಲ್ಲಿ ಎತ್ತಿದ ಕೈ. ನಮ್ಮ ಬೆಂಗಳೂರಲ್ಲಿ ಆ ಕಡೆ ಈ ಕಡೆ ಎಲ್ಲ ಬಂದ್ಬಿಟ್ಟು ಮಂಗಳೂರು ಸ್ಟೈಲ್ ಮಂಗಳೂರು ಸ್ಟೈಲ್ ಅಂದ್ಬಿಟ್ಟು ಬೆಂಗಳೂರು ಸ್ಟೈಲ್ ಕೊಡ್ತಾ ಇರ್ತಾರೆ. ನಾವು ಅದೇ ತಿನ್ಬಿಟ್ಟು ಸೂಪರು ಮಂಗಳೂರು ಸ್ಟೈಲ್ ಮಂಗಳೂರು ಸ್ಟೈಲ್ ಅಂತೀವಿ. ನೀವು ತಿನ್ಬೇಕು ಅಂದರೆ ಮಂಗಳೂರು ಅವ್ರು ಎಲ್ಲೆಲ್ಲಿ ಮಾಡ್ತಾರೋ ಅಲ್ಲಿ ತಿಂದು ನೋಡಿ, ಆ ಟೇಸ್ಟ್ ನಿಮ್ಗೆ ಗೊತ್ತಾಗತ್ತೆ, ಸೂಪರ್ ಆಗಿರುತ್ತೆ ಮಾತ್ರ. ಆ ಸಾಂಬಾರು, ಮೀನು ಸಾಂಬಾರು ತಿಂತಾ ಇದ್ರೆ ಆ ರುಚಿನೇ ಬೇರೆ. ಮೀನು ಸಾಂಬಾರನ್ನ ಸ್ವಲ್ಪ ಮೀನು, ಯಾಕಂದ್ರೆ ಒಳಗಡೆ ಹಿಡ್ದಿರಲ್ಲ, ಹಿಂಗೆ ಹತ್ಕೊಂಡ್ಬಿಟ್ಟು ಹಿಂಗೆ ಸಾಂಬಾರೊಳಗೆ ಹತ್ಕೊಂಡು ತಿಂತಾ ಇದ್ರೆ ಈ ಥರದ್ದು ಎರಡು ಮೂರು ಮೀನಿದ್ರು ತಿನ್ಬಿಡ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ನೀವು ಬಂದರೆ ಇದೇ ಥರ ಮಿಕ್ಸ್ ಮಾಡ್ಕೊಂಡು ತಿಂದು ನೋಡಿ, ಅದ್ರ ರುಚಿನೇ ಬೇರೆ, ಸಕ್ಕ ಟೇಸ್ಟು. ಚಿಕನ್ ಸುಕ್ಕ ಟೇಸ್ಟ್ ಮಾಡೋಣ. ಇಲ್ಲಿ ನೋಡಿ, ಚಿಕನ್ ಅಷ್ಟೇ ಜ್ಯೂಸ್ ಇದೆ, ಏನು ಡ್ರೈ ಆಗಿಲ್ಲ ಅಷ್ಟೊಂದಾಗಿ. ಮೀನು ಫ್ರೈ ಮಾತ್ರ ಸಕ್ಕತ್ತಾಗಿದೆ ಮಾತ್ರ. ನೀವು ಬಂದು ಟೇಸ್ಟ್ ಮಾಡಿ, ನೀವೇನಾರು ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡೋದಂತೂ ಮರಿಬೇಡಿ, ಟೇಸ್ಟ್ ಹೆಂಗಿತ್ತು ಅಂತ. ನೀವು ಕೊಡೋ ದುಡ್ಡಿಗೆ ವರ್ತಿದೆಯಾ ಇಲ್ವಾ ಅಂತಲೂ ಕಮೆಂಟ್ ಮಾಡೋದಿಲ್ಲದೆ ಮರಿಬೇಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good luck kannadiga, subscribe ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕು ಹಾಕಿರ್ತೀನಿ, ಲೊಕೇಶನು, ನೀವು ಬಂದು ಟ್ರೈ ಮಾಡಿ. ಮೀನು ಫ್ರೈ, ಮೀನು ಫ್ರೈ ಬಾಬಾ, ಮಸಾಲೆ ಜೊತೆಗೆ ಮುಳ್ಳುಗಳಿದೆ, ಆ ಮುಳ್ಳುಗಳನ್ನ ಅಗದ್ಬಿಟ್ಟು ನುಂಗ್ಬಿಡ್ಬೋದು, ಏನು ತೊಂದರೆ ಇಲ್ಲ, ಅಂಥ ದಪ್ಪ ಮುಳ್ಳೇನಿಲ್ಲ. ಹ್ಞೂ ತಾಳ್ಮೆಯಿಂದ ಮೀನು ತಿನ್ಬೇಕಾದ್ರೆ ಮಾತ್ರ ತಾಳ್ಮೆಯಿಂದ ತಿನ್ನಿ, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಎಲ್ಲ ಚುಚ್ಕೊಂಡ್ಬಿಡುತ್ತೆ, ಗೊತ್ತಲ್ಲ ನಿಮಗೆ. ಮೀನು ಮಾತ್ರ ಅಲ್ಟಿಮೇಟು ಸೂಪರ್ ಆಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಮಸಾಲೆ ನೋಡಿ, ನನ್ನ ಕೈ ಹೋಗ್ತಾ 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 ಮೀನು ಫ್ರೈಗೆ ಹೋಗ್ತಾ ಇದೆ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಬ್ಯಾಟಿಂಗ್ ಮಾಡ್ಬಿಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, good luck. ಮೀಲ್ಸಲ್ಲಿ ಏನೇನು ಮೀಲ್ ಸಿಗುತ್ತೆ, ಏನು ಪ್ರೈಸ್ ಇದೆ?
ಪ್ರೈಸ್ ಬಂದ್ಬಿಟ್ಟು ಇವಾಗ ಫಿಶ್ ಮೀಲ್ಸು ಡಿಫ್ರೆನ್ಸ್ ಆಗ್ತಿರುತ್ತೆ.
ಓಕೆ
ಮೀನು ನನಗೆ ಅಲ್ಲಿ ಯಾವ ಥರ ಪ್ರೈಸ್ ಸಿಗುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ.
ಓಕೆ
ಚಿಕನ್ ಊಟ ರೆಗ್ಯುಲರಾಗಿ ನೂರ ಇಪ್ಪತ್ತಿರುತ್ತೆ.
ನೂರ ಇಪ್ಪತ್ತು
ಒಂದು ಮುದ್ದೆ ಹಾಫ್ ರೈಸು ಹಾಫ್ ಚಿಕನ್ ಬರುತ್ತೆ.
ಓಕೆ.
ಇಲ್ಲ ಒಂದು ಫುಲ್ ರೈಸ್ ಹಾಫ್ ಚಿಕನ್ ತೊಗೊಂಡ್ರು ನೂರ ಇಪ್ಪತ್ತು.
ಓಕೆ.
ಒಂದು ಮುದ್ದೆ ಹಾಫ್ ರೈಸ್ ಒಂದು ಮೀನು ಇವತ್ತು ನೂರ ಮೂವತ್ತಿದೆ.
ಹಾಂ ಹಾಂ
ಆಮೇಲೆ ನಾಳೆ ನೂರ ಇಪ್ಪತ್ತು ಆಗ್ಬೋದು, ಇಲ್ಲ ನೂರ ಹತ್ತಕ್ಕೆ ಆಗ್ಬೋದು.
ಓಕೆ, ಮೀನ್ ರೇಟ್
ಮೀನು ಹೆಂಗೆ ಸಿಗುತ್ತೋ ಆ ಥರ ಮೇಲೆ ಮೀನು ಡಿಪೆಂಡ್ ಆಗುತ್ತೆ.
ಓಕೆ ಓಕೆ
ಸಾಂಬಾರ್ ಒಳಗಡೆ ಮತ್ತಿ ಹಾಕಿದರೆ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿನೂ ಇರುತ್ತೆ, ನಲ್ವತ್ತು ರೂಪಾಯಿನೂ ಇರುತ್ತೆ, ಐವತ್ತು ರೂಪಾಯಿನೂ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಅದೊಂದು ಡಿಫ್ರೆನ್ಸ್ ಆಗ್ತಿರುತ್ತೆ.
ಓಕೆ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಇದು ಈ hotel?
S B M circle, T S ಕ್ರಾಸಿಂದ ಮೇಲ್ಗಡೆ ಬಂದರೆ ಎಸ್ ಬಿ ಎಮ್ ಸರ್ಕಲ್ ಇದೆ.
ಓಕೆ.
ಅಲ್ಲಿಂದ ಲೆಫ್ಟ್ ತೊಗೊಂಡ್ರೆ ಫಸ್ಟ್ ಲೆಫ್ಟ್ ಸೈಡಲ್ಲೇ ಇದೆ ಅಲ್ಲಿ.
ಓಕೆ ಓಕೆ ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಹನ್ನೆರಡರಿಂದ ಎರಡು ಮುಕ್ಕಾಲು ಮೂರು ಗಂಟೆ.
ಓಕೆ.